So, whatever I have done, he has made me say lines that I would never in my life say. But uh, if, when I said it, I said it with full conviction because Prem sir is also a very good actor. So, before the shot, he comes and he narrates uh, like Sanju does. I at least understand a little bit of Kannada. But how he would come and explain to Sanju? Sanju <laughs> doesn't understand Kannada at all. But he would come and narrate the scene so passionately that you would see it in his eyes that this is what he wants so answering his question sir you who are looking into your phone i don't think i don't think audiences look for language the only, only thing that audiences understand is the language of cinema and that is the only thing that we have kept in mind we only, all of us on this podium, spoke the language of cinema, and that is to entertain our audiences. So I hope we are successful there, whether it is in Hindi, in Tamil, in Kannada, um, in uh, Malayalam. Yeah. No. ಐ ಅಂಡರ್ಸ್ಟುಂಡ್ ಐ ಅಂಡರ್ಸ್ಟುಂಡ್ ಐ ಹೋಪ್ ಇಲ್ಲ ನಿಮ್ ನಿಮ್ಮ ಬ್ರದರ್ ಅಲ್ಲಿ ಎಲ್ಲಾ ಧ್ರುವ ಹೇಳದಂಗೆ ಎಲ್ಲಾ ಸಿನಿಮಾ ರಿಲೀಸ್ ಆಗಿದೆ ನಮ್ಮಲ್ಲಿ ಆಮೇಲೆ ಇದೇನು ಬೇರೆ ಕಂಟ್ರಿ ಅಲ್ಲ ಎಲ್ಲ ಬಾರ್ಡ್ರ್ ಇಲ್ಲಿ ಮುನ್ನೂರ್ ಕಿಲೋಮೀಟರ್ ಸೊ ಎಲ್ಲ ಒಂದೇನೆ ಆಯ್ತಾ ಎಲ್ಲ ಒಂದೇ ಬಟ್ ಅಲ್ಲಿ ಏನಾಯ್ತು ನಿಮ್ಗೆ ಒಂದ್ ಸಣ್ಣದಿದು ಮದರ್ ನಿಮ್ ಮನೇಲಿ ನಿಮ್ಮ ತಾಯಿ ಯಾರಾದ್ರೂ ಬೈದ್ರೆ ನೀವು ಸುಮ್ಮನೆ ಇರ್ತೀರಾ ಯಾರಾದ್ರೂ ಬೈದ್ರೆ ತಾಯಿಗೆ ಸ್ವಂತ ತಾಯಿಗೆ ಹೋಟೆಲ್ ಹುಟ್ಟು ಮಗ ಬಿಟ್ಟು ಇಡ್ತೀರಾ ಸೊ ಅದರಿಂದ ಹರ್ಟ್ ಆಯ್ತು ಅವ್ರಿಗೆ ನಮ್ಮ ಕನ್ನಡ ಜನರಿಗೆ ಅದು ಸ್ವಲ್ಪ ಹರ್ಟ್ ಆಯ್ತು ಅದಕ್ಕೆ ಬಟ್ ನಾಟಕ ತಮಿಳ್ ತಮಿಳ್ ಸಿನಿಮಾ ಯಾವುದು ರಿಲೀಸ್ ಆಗೋದು ಬೇಡ ಅಂತ ಅವ್ರು ಹೇಳಲಿಲ್ಲ ಕಮಲ್ ಸಾರಿಗೆ ಮಾತ್ರ ಕಮಲ್ ಸಾರು ಅದನ್ನ ಮಾತಾಡಿದ್ರು ಅದಕ್ಕೊಂದು ಜಸ್ಟ್ ಒಂದು ಸೇ ಸಾರಿ ಅಂತ ಕೇಳ್ಬೇಕಾಗಿತ್ತು ಅಂತ ಸಿಂಪಲ್ ಅಷ್ಟೇ ಬಿಟ್ರೆ ಇನ್ ಆಲ್ ಇನ್ ಒನ್ ಎಲ್ಲರೂ ಒಂದೇ ನಿಮ್ಗೆ ಗೊತ್ತದು ಎಲ್ಲಾ ಸಿನಿಮಾಗಳು ಎಲ್ಲಾ ಸಿನಿಮಾಗಳು ಚೆನ್ನಾಗಿ ಹೋಗ್ತಿವೆ ಅಲ್ಲಿ ಎಕ್ಸ್ಪೆಷಲಿ ನಿಮಗೆ ಯಾವುದೇ ಸಿನಿಮಾ ರಿಲೀಸ್ ಆಗಲಿ ತಮಿಳು ಸಿನಿಮಾ ಇಸ್ ಮೋರ್ ಮೇಕ್ ಮನಿ ಅಂದ್ರೆ ಅಷ್ಟು ಜನ ಇನ್ಕ್ಲೂಡಿಂಗ್ ಮೀ ನಾನು ಸೇರಿ ಅಷ್ಟು ಜನ ಸಿನಿಮಾಗಳು ನೋಡ್ತೀವಿ ಸೊ ಸಿಂಪಲ್ ಅಷ್ಟೇನೆ ಅಲ್ಲಿ ಹೆಂಗೆ ಅಂತಂದ್ರೆ ನಾವೆಲ್ಲ ಇವೆಲ್ಲ ಬಂದ್ರೆ ನಾವು ಆಲ್ರೆಡಿ ತಟ್ಟೆ ಇಟ್ಕೊಂಡು ಸೊ ಎಲ್ಲ ತರ ಅಡಿಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಬಂದು ಒಡೆ ತುಂಬ ಬಡಿಸಿ ನೀಟಾಗಿ ನಿಮ್ಮನ್ನು ಸಂಸ್ಕಾರ ಮಾಡಿ ಕಳಿಸ್ತೀವಿ ದಟ್ ಇಸ್ ಕರ್ನಾಟಕ ದಿಸ್ ಇಸ್ ಕನ್ನಡ ಸೇಮ್ ತಮಿಳ್ನಾಡ್ ಆಲ್ಸೋ ಸೇಮ್ ತಮಿಳ್ನಾಡ್ ಆಲ್ಸೋ ಬಟ್ ಸಮ್ಥಿಂಗ್ ಸಮ್ ವರ್ಡ್ಸ್ ಓನ್ಲಿ ಒನ್ ವರ್ಡ್ಸ್ ಇಟ್ಸ್ ಲೈಕ್ ಎ ಮದರ್ ನೋ సో అదకే హర్ట్ ఆయ్ బిట్రీన్ హింగ్ కెస్బార నాటే బిగ్ ఇదే థ్యాంక్ యూ